ಬಳ್ಳಾರಿ ಯುದ್ಧ ಏಕ್ಯತೆಯ ಅಜಾಣಿತ ಅಧ್ಯಾಯ. ಯುದ್ಧದ ದಿನಾಂಕ 1775, 1776. 18ನೇ ಶತಮಾನದಲ್ಲಿ ದಕ್ಷಿಣ ಭಾರತದ ಪ್ರಮುಖ ಶಕ್ತಿಗಳಾದ ಮೈಸೂರು ಸಾಮ್ರಾಜ್ಯ ಮತ್ತು ಮರಾಠರು ಬಳ್ಳಾರಿ ಪ್ರದೇಶದಲ್ಲಿ ಸಮಾನಾಧಿಕಾರಕ್ಕಾಗಿ ಪರಸ್ಪರ ಯುದ್ಧ ನಡೆಸಿದರು. ಹೈದರ್ ಅಲಿ ಮೈಸೂರು ಸಾಮ್ರಾಜ್ಯವನ್ನು ಬಲಪಡಿಸುತ್ತಿದ್ದರೆ, ಮಧುರಾವ್ ಬಾಳಾಜಿ ಮರಾಠರ ಸಾಮ್ರಾಜ್ಯವನ್ನು ಮಿತಿಮೀರಿ ವಿಸ್ತರಿಸುತ್ತಿದ್ದರು. ಇತಿಹಾಸದ ಸಾಕ್ಷ್ಯಗಳು. ಮರಾಠ ಮೈಸೂರು ಸಂಘರ್ಷಗಳು. ಈ ಯುದ್ಧ ಮರಾಠರ ವೃತ್ತಾಂತಗಳು, ಮರಾಠ ಕ್ರಾನಿಕಲ್ಸ್ ಮತ್ತು ಮೈಸೂರು ದರ್ಪಣದಲ್ಲಿ ಉಲ್ಲೇಖವಾಗಿದೆ. ಬ್ರಿಟಿಷ್ ದಾಖಲೆಗಳಲ್ಲಿಯೂ ಹೈದರ್ ಅಲಿ ಮತ್ತು ಮರಾಠರ ನಡುವಿನ ಯುದ್ಧಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ಮಾನವೀಯತೆ ಮತ್ತು ಏಕ್ಯತೆ. ಆಕಸ್ಮಿಕವಾಗಿ ಎದುರಾದ ಬಳ್ಳಾರಿ ಸಮರದಲ್ಲಿ ಮರಾಠರು ಮತ್ತು ಮೈಸೂರು ಸೈನಿಕರು ಮಾನವೀಯತೆ ಮೆರೆದದ್ದು ಕೆಲವರು ದಾಖಲಿಸಿದ ಘಟನೆ. ಮೈಸೂರು ದರ್ಪಣ ಮತ್ತು ಪೇಶ್ವಾ ದಾಖಲೆಗಳು ಇದನ್ನು ಪರೋಕ್ಷವಾಗಿ ಬೆಂಬಲಿಸುತ್ತವೆ. ವಿಜಯನಗರ ಸಾಮ್ರಾಜ್ಯದ ನಂತರದ ಅವಶೇಷಗಳಿಗಾಗಿ ಬಳ್ಳಾರಿ ಪ್ರದೇಶದಲ್ಲಿ ಎರಡು ಸಾಮ್ರಾಜ್ಯಗಳ, ಮೈಸೂರು ಮತ್ತು ಮರಾಠರ ಯುದ್ಧ ನಡೆಯಿತು. ಈ ಯುದ್ಧದ ಹಿಂದೆ ಒಂದು ಅಪೂರ್ವ ರಹಸ್ಯವಿತ್ತು. ಮೈಸೂರು ಸಾಮ್ರಾಟ ಹೈದರ್ ಅಲಿ ಹಾಗೂ ಮರಾಠ ನಾಯಕ ಮಧುರಾವ್ ಇದನ್ನು ಶತ್ರುತೆಯಾಗಿ ಆರಂಭಿಸಿದರು. ಆದರೆ ಒಂದು ಬೆಳಗ್ಗೆ ಹೈದರ್ ಅಲಿ ತನ್ನ ಶಿಬಿರದಲ್ಲಿ ಸ್ತಬ್ಧನಾದನು. ಯುದ್ಧ ಕ್ಷೇತ್ರದಲ್ಲಿ ಮರಾಠ ಸೈನಿಕರು ಮೈಸೂರಿನ ಗಾಯಾಳು ಸೈನಿಕರಿಗೆ ನೀರು ಕೊಟ್ಟರು. ಇದನ್ನು ಕಂಡ ಹೈದರ್ ಅಲಿ ಆಶ್ಚರ್ಯಚಕಿತನಾದರು. ಇದಕ್ಕೆ ಕಾರಣ ಇಬ್ಬರ ಸೈನ್ಯದಲ್ಲಿಯೂ ಹಿಮ್ಮೆಟ್ಟಿದ ಯೋಧರು. ಅವರು ಯುದ್ಧವನ್ನು ಮೆಟ್ಟಿ ನೋಡಿದರು, ಆದರೆ ಮಾನವೀಯತೆ ಉಳಿಸಿಕೊಳ್ಳಲು ಶಪಥವಿಟ್ಟಿದ್ದರು. ಈ ದೃಶ್ಯವನ್ನು ನೋಡಿದ ಹೈದರ್ ಅಲಿ ಮತ್ತು ಮಧುರಾವ್ ಯುದ್ಧಕ್ಕಿಂತಲೂ ದೊಡ್ಡ ಶಕ್ತಿ ಒಗ್ಗಟ್ಟಾಗಿದೆ ಎಂದು ಅರಿತು ಪರಸ್ಪರ ಸಂಧಿ ಮಾಡಿಕೊಂಡರು. ಇದು ದಕ್ಷತೆ ಮಾತ್ರವಲ್ಲ, ಮಾನವೀಯತೆ ಮತ್ತು ಏಕ್ಯತೆಯ ಶ್ರೇಷ್ಠ ಪಾಠವಾಯಿತು. ಇಂದಿಗೂ ಈ ಘಟನೆಯು ನಮಗೆ ಒಂದು ಪಾಠ ಕಲಿಸುತ್ತದೆ. ಯುದ್ಧ ಸೋಲೋ ಗೆಲುವು ಮುಖ್ಯವಲ್ಲ, ಆದರೆ ಮಾನವೀಯತೆ ಮತ್ತು ಒಗ್ಗಟ್ಟೇ ನಿಜವಾದ ಗೆಲುವು.
I feel like I'm losing my mind. Is everybody in the world blind? Please, Lord, give.